ಸೊ ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಪ್ಪ ಅಂದರೆ, ಹೇಗೆ ಹೆಂಗಸರಿಗೆ ಮೂಡ್ ಬರ್ಸೋದು ಅನ್ನೋದ್ರ ಬಗ್ಗೆ. ಸೊ ತುಂಬ ಜನ ಇದ್ರ ಬಗ್ಗೆ ಕ್ವಶನ್ನ ಕೇಳಿದ್ರಿ, ಹೇಗೆ ನಮ್ಮ ಪಾರ್ಟ್ನರ್ಗೆ ಮೂಡ್ ಬರ್ಸೋದು ಅಥವಾ ಮಹಿಳೆಯರಿಗೆ ಹೇಗೆ ಸೆಕ್ಸ್ ಮೂಡ್ ಬರ್ಸೋದು ಅಂತ ತಿಳಿಸ್ಕೊಡಿ ಅಂತ. ನಾನಿವತ್ತು ಈ ವಿಡಿಯೋ ಮಾಡ್ತಾ ಇರೋದು ಯಾವುದೇ ರೀತಿ ಕೆಟ್ಟ ಉದ್ದೇಶದಿಂದ ಅಲ್ಲ, ಓಕೆನಾ? ನೀವು ಕ್ವಶನ್ ಕೇಳಿದ್ರಿ, ಅದಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ತಿಳಿಸ್ಕೊಡಿ ಅಂತ ಹೇಳಿದ್ರಿ, ಅದಕ್ಕೆ ಅದಕ್ಕಷ್ಟೇ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ, ಯಾವುದೇ ರೀತಿಯ ಕೆಟ್ಟ ಉದ್ದೇಶದಿಂದ ಅಲ್ಲ. ಸೊ ಇದು ನಿಮ್ಮ ನಿಮ್ಮ ಪಾರ್ಟ್ನರ್ಗಳಿಗೆ ಮಾತ್ರ ಅನ್ವಯಿಸುತ್ತೆ, ಬೇರೆ ಯಾರಿಗೋ ಮೂಡ್ ಬರ್ಸೋದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ, ನಿಮ್ಮ ನಿಮ್ಮ ಪಾರ್ಟ್ನರ್ಗಳಿಗೆ ಮಾತ್ರ, ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಟ್ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ರತಿಯೊಂದರಲ್ಲೂ ಒಂದೊಂದು ವಿಷಯ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಹೇಗೆ ನಾವು ಒಂದು ಊಟ ಮಾಡ್ತೀವಿ ಇಷ್ಟಪಟ್ಟು ಅಂದರೆ, ಅದರಲ್ಲೂ ಉಪ್ಪು ಖಾರ ಪ್ರತಿಯೊಂದನ್ನು ಕರೆಕ್ಟಾಗಿರಬೇಕು ಅಂತ ನಾವು ಆಸೆ ಪಡ್ತೀವಿ. ಎಲ್ಲದರಲ್ಲೂ ನಾವೊಂದು ಬಟ್ಟೆ ತಗೊಳುವಾಗಲೇ ಇರ್ಬೋದು, ಇಲ್ಲ ನಾವು ಏನಾದರೂ ಒಂದು ಎಂಜಾಯ್ ಮಾಡುವಾಗಲಾದರೂ ಇರ್ಬೋದು, ಪ್ರತಿಯೊಂದು ಕರೆಕ್ಟಾಗಿ ಇರಬೇಕು ಅಂತ ಆಸೆ ಪಡ್ತೀವಿ. ಹಾಗೆ ಈ ಸೆಕ್ಸಲ್ಲಿ ಒಬ್ರಿಗೊಬ್ರು ಕೋಆಪ್ರೇಟ್ ಮಾಡಿಕೊಂಡು ಇಬ್ಬರು ಒಳ್ಳೆ ಮೂಡಲ್ಲಿ ಇದ್ದಾಗ ಅಷ್ಟೇ ಅದು ಸೆಕ್ಸ್ ಅನ್ನಿಸ್ಕೊಳ್ಳುತ್ತೆ ಹೊರತು, ಇಲ್ಲ ಅಂದರೆ ಅದು ಸೆಕ್ಸ್ ಅಂತ ಅನ್ನಿಸ್ಕೊಳ್ಳೋದಿಲ್ಲ. ಏನೋ ಒಂಥರ ಓಕೆ, ಅದು ಒಂದು ರೀತಿ ಕೆಲಸ ಮಾಡಬೇಕು, ಓಕೆ ಮಾಡಿದ್ದೀವಿ ಅನ್ನೋ ಥರ ಇರುತ್ತೆ ಹೊರತು ಅಲ್ಲಿ ಬೇರೆ ಯಾವುದೇ ರೀತಿ ಫೀಲಿಂಗ್ಸ್ ಇರೋದಿಲ್ಲ. ಯಾವಾಗ ಈ ಥರ ಆಗುತ್ತೆ ಅಂದರೆ, ಇಬ್ಬರಲ್ಲಿ ಒಬ್ಬರಿಗೆ ಮೂಡ್ ಇಲ್ಲದೆ ಇದ್ದಾಗ. ನೀವು ಹೇಳ್ತೀರಲ್ವ ಹೇಗೆ ಮೂಡ್ ಬರ್ಸೋದು ಅಂತ, ಸೊ ಆ ಮೂಡ್ ಇಲ್ಲದೆ ಇದ್ದಾಗ ಇಬ್ಬರಲ್ಲಿ ಒಬ್ರಿಗೂ ಒಬ್ರಿಗಾದ್ರೂ ಸರಿ ಸೆಕ್ಸ್ ಮೂಡ್ ಇಲ್ಲ ಅಂತ ಅಂದರೆ ಅಲ್ಲಿ ಯಾವುದೇ ರೀತಿ ಫೀಲಿಂಗ್ಸ್ ಆಗಲಿ ಮತ್ತೆ ಅಲ್ಲಿ ಎಂಜಾಯ್ ಮಾಡೋದಾಗ್ಲಿ ಎರಡೂ ಇರೋದಿಲ್ಲ. ಆಗಿ ಹೇಳಬೇಕು ಅಂದರೆ ಅದು ಯಾವುದೋ ಒಂದು ಅಂಗಡಿಯಲ್ಲಿ ತೊಗೊಂಬಂದು ದುಡ್ಡು ಕೊಟ್ಟು ತೊಗೊಂಬಂದು ಎಂಜಾಯ್ ಹಾಕೊಂಡು ಬಟ್ಟೆನ ಎಂಜಾಯ್ ಮಾಡೋ ಥರ ಅಲ್ಲ, ಓಕೆನಾ? ಅದು ಮನಸ್ಸಿಂದ ಬರಬೇಕು. ಮತ್ತು ಅವರಿಗೆ ನಿಮ್ಮ ಮೇಲೆ, ನೀವು ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತೀರಾ ಅಷ್ಟೇ ಪ್ರೀತಿ ನಿಮ್ಮ ಮೇಲೆ ಇರಬೇಕು. ಸೊ ಅವಾಗಷ್ಟೇ ಅದು ಆಟೋಮೆಟಿಕ್ ಮನಸ್ಸಿಂದ ಬರುತ್ತೆ ಹೊರತು ಮೂಡ್ ನಾವು ಹೇಳ್ದಾಗ ಬರುವಂಥದ್ದು ಅಥವಾ ನಮಗಿಷ್ಟ ಬಂದಾಗ ಬರುವಂಥದ್ದಲ್ಲ. ನಿಮ್ಮನ್ನ ನೋಡಿದಾಗ ಆಗಿರ್ಬೋದು, ಇಲ್ಲ ನಿಮ್ಮ ಜೊತೆ ಇದ್ದಾಗ ಆದರೂ ಆಗಿರ್ಬೋದು, ಹೇಗೆ ನಿಮಗೆ ಫೀಲ್ ಆಗುತ್ತೆ ಸೊ ಅದೇ ರೀತಿ ಅವ್ರಿಗೂ ಸಹ ಫೀಲ್ ಆಗಬೇಕು. ಹಾಗಂತ ಎಲ್ರೂ ಹಾಗೆ ಅಂತ ಅಲ್ಲ, ಓಕೆನಾ? ಡಿಪೆಂಡ್ ಅಪಾನ್ ಸಿಚುವೇಶನ್ ಮೇಲೂ ಸಹ ಅದು ಡಿಪೆಂಡ್ ಆಗಿರುತ್ತೆ. ಏನಪ್ಪ ಅದು ಅಂದರೆ, ಈಗ ಎಷ್ಟೋ ಜನಕ್ಕೆ ಟೆನ್ಷನ್ ಇರುತ್ತೆ, ಅಂದರೆ ಮಕ್ಕಳ ಬಗ್ಗೆ, ಇಲ್ಲ ಫ್ಯಾಮಿಲಿ ಬಗ್ಗೆ. ಸೊ ಈ ಥರದ್ದೆಲ್ಲ, ಆ ಫ್ಯಾಮಿಲಿ ಅನ್ನೋದಕ್ಕಿಂತ ನಿಮ್ಮ ಬಗ್ಗೆ, ಓಕೆನಾ? ನನ್ನ ಗಂಡ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರಿಗೆ ತಿಂಡಿ ಮಾಡಬೇಕು, ಅವ್ರ ಬಟ್ಟೆ ವಾಶ್ ಮಾಡಬೇಕು, ಮಕ್ಕಳು ರೆಡಿ ಮಾಡಬೇಕು. ಸೊ ಇದೆಲ್ಲ ಟೆನ್ಷನಲ್ಲಿದ್ದಾಗ ಏನಾಗುತ್ತೆ ಅಂದರೆ, ಅವ್ರಿಗೆ ಸ್ವಲ್ಪ ಫ್ರೀ ಟೈಮ್ ಸಿಕ್ಕಿದಂಥ ಟೈಮಲ್ಲಿ, ಫ್ರೀಯಾಗಿ ಟೈಮ್ ಸಿಕ್ತಂಥ ಟೈಮಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ, ಸ್ವಲ್ಪ ತಾವು ರೆಸ್ಟ್ ಮಾಡ್ಕೊಳ್ಳೋದು ಅಥವಾ ತಮ್ಮನ್ನ ತಮ್ಮದೇನಾದರೂ ಕೆಲಸ ಇದ್ದರೆ ಮಾಡ್ಕೊಳ್ಳೋದು, ಈ ಥರದ್ರಲ್ಲಿ ಕೆಲವರು ಕಾಲ ಕಳೆದು ಬಿಡ್ತಾರೆ. ಸೊ ಆವಾಗ ಏನಾಗುತ್ತೆ ಅಂದರೆ ನೈಟ್ ಟೈಮ್ ನೀವು ಅವ್ರಿಗೆ ನೀವು ಮೂಡ್ ಬರಲಿಲ್ಲ ಅಂತ ಅಂದ್ಕೊಂಡ್ರೆ ಅದು ಅವರ ತಪ್ಪಲ್ಲ, ಓಕೆನಾ? ಇನ್ನು ಬೇರೆ ಟೈಮಲ್ಲಿ ಅವರು ಆ ಥರ ಏನು ಇರೋದಿಲ್ಲ ಅಲ್ವಾ? ಈಗ ಮದುವೆ ಆದ ಹೊಸದ್ರಲ್ಲಿ ಆವಾಗ ಯಾರೂ ಇರೋದಿಲ್ಲ, ನೀವಿಬ್ಬರೇ ಇರ್ತೀರಾ, ಅವಾಗ ಇದೆಲ್ಲ ಅವಶ್ಯಕತೆನೇ ಇರೋದಿಲ್ಲ. ಬಟ್ ಯಾವಾಗ ಫ್ಯಾಮಿಲಿ ದೊಡ್ಡದಾಗ್ತಾ ಹೋಗುತ್ತೆ, ಸೊ ಆವಾಗ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಆವಾಗ ಆಟೋಮೆಟಿಕ್ ಇದೆಲ್ಲ ಕಮ್ಮಿ ಆಗ್ತಾ ಇಲ್ಲದೆ ಇದ್ದಾಗ ದಯವಿಟ್ಟು ಯಾರು ಫೋರ್ಸ್ ಮಾಡಿ ಸೆಕ್ಸ್ ಮಾಡೋದಕ್ಕೆ ಟ್ರೈ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಅದು ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಓಕೆನಾ? ಅದು ಗಂಡಂಗಾಗಿರ್ಬೋದು ಇಲ್ಲ ಹೆಂಡತಿಗಾಗಿರ್ಬೋದು, ಇಬ್ಬರಲ್ಲಿ ಒಬ್ರಿಗಾಗಿರ್ಬೋದು. ಮೂಡಿಲ್ಲ ಅಂದಾಗ ಸೆಕ್ಸ್ ಮಾಡಿದ್ರೆ ನಾನು ಆಗಲೇ ಹೇಳ್ದಂಗೆ ಏನೋ ಅದು ಒಂದು ಕೆಲಸ, ಒಂದು ಜವಾಬ್ದಾರಿ ಮಾಡಿಬಿಡ್ಬೇಕು, ಮಾಡಿ ಓಕೆ ಮಲ್ಕೊಳ್ಳೋಣ ಅನ್ನೋ ಥರ ಇರಬಾರ್ದು. ಅದು ಇಬ್ಬರು ಒಳ್ಳೆ ಮೂಡಲ್ಲಿದ್ದು ಸೆಕ್ಸ್ ಮಾಡಿದಂಥ ಟೈಮಲ್ಲಿ ಅದು ಒಳ್ಳೆ ಫೀಲಿಂಗ್ನ ಕೊಡುತ್ತೆ. ಸೊ ಇದಾಗಿತ್ತು ಇವತ್ತಿನ ಟಾಪಿಕ್. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. Love you all.